ಸತ್ತವರನ್ನ ಬದುಕಿಸಬಹುದು, ಪ್ರಯೋಗಾಲಯದಲ್ಲಿ ನಡೀತಿದೆ ರಹಸ್ಯ ಸಂಶೋಧನೆ. 1400ಕ್ಕೂ ಅಧಿಕ ಜನರಿಂದ 233 ಮೃತದೇಹದ ಮೇಲೆ ಸಂಶೋಧನೆ. ಪ್ರತಿಷ್ಠಿತ ಕಂಪನಿಯಿಂದ ಸತ್ತವರನ್ನ ಬದುಕಿಸುತ್ತೇವೆಂಬ ಆಶ್ವಾಸನೆ. ಎಸ್, ಇವತ್ತು ಹುಟ್ಟಿದ ಮನುಷ್ಯ ಮುಂದೊಂದು ದಿನ ಸಾಯಲೇಬೇಕು. ಆದರೆ ಸತ್ತವನನ್ನ ಬದುಕಿಸಲು ಈ ಹಿಂದೆಯೂ ಸಾಕಷ್ಟು ಪ್ರಯತ್ನಗಳು ನಡೆದಿದ್ರೂ ಸಹಿತ ಅವೆಲ್ಲವೂ ಫಲಕಾರಿಯಾಗಿಲ್ಲ. ಹಾಗೇನಾದರೂ ಸತ್ತವನು ಮತ್ತೆ ಹುಟ್ಟಿ ಬಂದ್ರೆ ಅದನ್ನ ಜನ ಪವಾಡ ಅಂತ ಬೆರಗಾಗ್ತಾರೆ. ಇಂದು ಸತ್ತವನನ್ನ ಮುಂದೊಂದು ದಿನ ಬದುಕಿಸಬಹುದು ಅಂತ ಹೇಳಿ ಕಂಪನಿಯೊಂದು ಆಶ್ವಾಸನೆ ನೀಡಿದೆ. ಸತ್ತವರನ್ನ ಬದುಕಿಸಬಹುದು ಎಂದು ಪ್ರಯೋಗಾಲಯದಲ್ಲಿ ರಹಸ್ಯ ಸಂಶೋಧನೆಯೂ ನಡೀತಿದೆ. ಇದನ್ನ ನಂಬೋಕೆ ಅಸಾಧ್ಯವಾದರೂ ಕೂಡ ಅಸಾಧ್ಯವಾದುದನ್ನ ಸಾಧಿಸಲು ಈ ಕಂಪನಿ ಹೊರಟಿದೆ. ವೈದ್ಯಕೀಯ ಲೋಕದಲ್ಲಿ ಅನೇಕ ಮಿರಾಕಲ್ಗಳನ್ನ ನಾವೆಲ್ಲರೂ ಕೇಳಿರ್ತೇವೆ, ನೋಡಿರ್ತೇವೆ. ಅದರಲ್ಲೂ ಕೆಲ ಘಟನೆಗಳನ್ನ ಕಂಡು ವೈದ್ಯ ಲೋಕವೇ ಅಚ್ಚರಿ ಪಟ್ಟಿರೋದು ಇದೆ. ಇದೀಗ ಅಮೆರಿಕ ಮೂಲದ ಕಂಪನಿಯೊಂದು ಸತ್ತವರನ್ನ ಮುಂದೊಂದು ದಿನ ಬದುಕಿಸಬಹುದು ಎಂದು ಹೇಳಿದೆ. ಎಸ್, ವಿಶ್ವದ ಅತಿ ದೊಡ್ಡ ಕ್ರಯೋನಿಕ್ಸ್ ಕಂಪನಿಯಾಗಿರುವ ಅಲ್ಕೋರ್ ಲೈಫ್ ಎಕ್ಸ್ಟೆನ್ಷನ್ ಫೌಂಡೇಶನ್ ಈ ಸಂಶೋಧನೆಗೆ ಹೆಜ್ಜೆ ಇಟ್ಟಿದೆ. 1400ಕ್ಕೂ ಹೆಚ್ಚು ಸದಸ್ಯರನ್ನ ಹೊಂದಿರುವ Alcor Life Extension Foundation company ಸತ್ತವರ ಶವವನ್ನ ಸಂರಕ್ಷಿಸಿ ಇಟ್ಟುಕೊಂಡಿದೆಯಂತೆ. ಈಗಾಗಲೇ 233 ಮೃತದೇಹವನ್ನ ಪ್ರಯೋಗಾಲಯದಲ್ಲಿ ಸಂರಕ್ಷಿಸಿ ಇಟ್ಟುಕೊಂಡಿರುವ ಈ ಕಂಪನಿ ಮುಂದೊಂದು ದಿನ ಈ ಶವಗಳಿಗೆ ಜೀವ ಬರಬಹುದೆಂದು ಸಂಶೋಧನೆಗಳನ್ನ ಮಾಡ್ತಾ ಇದೆ. ಏನು ಕ್ರಯೋನಿಕ್ಸ್ ಅಂದ್ರೆ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಜೀವಂತ ಕೋಶಗಳನ್ನ, ಅಂಗಾಂಶಗಳನ್ನ ಮತ್ತು ಜೈವಿಕ ವಸ್ತುಗಳನ್ನ ಕನಿಷ್ಠ ತಾಪಮಾನದಲ್ಲಿ ಸಂಗ್ರಹಿಸಿಟ್ಟುಕೊಳ್ಳುವ ಮತ್ತು ಘನೀಕರಿಸುವ ವಿಧಾನ. ಇಲ್ಲಿ 196 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಮೃತದೇಹವನ್ನ ಸಂಗ್ರಹ ಮಾಡಲಾಗುತ್ತೆ. ವಯಸ್ಸಾಗಿ ಮತ್ತು ರೋಗವಿಲ್ಲದೆ ಸತ್ತವರನ್ನ ಭವಿಷ್ಯದ ತಂತ್ರಜ್ಞಾನದ ಮೂಲಕ ಮತ್ತೆ ಬದುಕಿಸಬಹುದು ಎಂಬ ವಿಶ್ವಾಸ ಆಲ್ಕರ್ ಕಂಪನಿಯದ್ದಾಗಿದೆ. ಈ ನಿಟ್ಟಿನಲ್ಲಿ ಅನೇಕ ಸಂಶೋಧನೆಗಳು ನಡೀತಾ ಇವೆ. ಈ ಕುರಿತಂತೆ 500ಕ್ಕೂ ಹೆಚ್ಚು ಮಂದಿ ಸಂಶೋಧನೆಯನ್ನ ಮಾಡ್ತಾ ಇದ್ದಾರೆ. ಶ್ರೀಮಂತರು ದೇಹಗಳನ್ನ ಇಲ್ಲಿ ಸಂರಕ್ಷಿಸಲು ಮುಗಿಬಿದ್ದಿದ್ದಾರೆ. ಅಲ್ಲದೆ ಸತ್ತ ವ್ಯಕ್ತಿಯ ದೇಹವನ್ನ ಈ ರೀತಿ ಸಂರಕ್ಷಿಸಲು ಕೋಟಿ ಕೋಟಿ ರೂಪಾಯಿಗಳು ಬೇಕು. ಸತ್ತ ವ್ಯಕ್ತಿಗಳ ಮೃತದೇಹವನ್ನ ಕಂಪನಿ ಸುಮ್ಮನೆ ಇಟ್ಟುಕೊಳ್ಳೋದಿಲ್ಲ. ಅದಕ್ಕಾಗಿಯೇ ಆಲ್ಕೋರ್ ಕಂಪನಿ ಫಂಡ್ ವ್ಯವಸ್ಥೆಯನ್ನು ಮಾಡಿದೆ. ಮೃತದೇಹ ಸಂರಕ್ಷಿಸಲು ಕೊಡುವ ಹಣದಲ್ಲಿ ಒಂದು ಭಾಗ ಕಂಪನಿಯ ಟ್ರಸ್ಟ್ಗೆ ಹೋದ್ರೆ ಅದರ ಅರ್ಧ ಭಾಗ ಸಂಶೋಧನೆಗಾಗಿ ಮೀಸಲಿಡಲಾಗತ್ತೆ.
ಇನ್ನು ಸಂಪೂರ್ಣ ದೇಹದ ಸಂರಕ್ಷಣೆಗೆ ಬರೋಬ್ಬರಿ 2 ಕೋಟಿ ರೂಪಾಯಿ ಕಟ್ಟಬೇಕು. ಮೆದುಳನ್ನ ಸಂಗ್ರಹಿಸುವ ನ್ಯೂರೋ ಕ್ರಯೋ ಪ್ರಿಸರ್ವೇಷನ್ಗೆ 66 ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅಂತ ಕಂಪನಿ ಪ್ರಕಟಣೆಯಲ್ಲಿ ತಿಳಿಸಿದೆ. ಒಟ್ಟಾರೆಯಾಗಿ ಸತ್ತ ಜೀವಕ್ಕೆ ಜೀವ ಕೊಡುವ ಸಂಶೋಧನೆಗೆ ಈ ಕಂಪನಿ ನಿರಂತರ ಪ್ರಯೋಗಗಳನ್ನ ಮಾಡ್ತಾ ಇದೆ. ಅಸಾಧ್ಯವಾದುದನ್ನ ಸಾಧಿಸಲು ಕಂಪನಿ ಹೆಜ್ಜೆ ಇಟ್ಟಿದ್ದು, ಈಗಾಗಲೇ 233 ಶವಗಳನ್ನ ಸಂಗ್ರಹಿಸಿಟ್ಟುಕೊಂಡಿದೆ.